Hello guys, welcome back to my YouTube channel. ಇವತ್ತು ಕಾರ್ತಿಕ್ ಸೋಮವಾರದ ಕೊನೆಯ ವಾರ, ಹಾಗಂದರೆ ಕೊನೆಯ ಕಾರ್ತಿಕ ಸೋಮವಾರ ಆಗಿತ್ತು. ಸೊ ನಾನು, ನನ್ನ ಅಮ್ಮ, ನನ್ನ ತಂಗಿ ಎಲ್ಲ ದೇವಸ್ಥಾನಕ್ಕೆ ಹೋದ್ವಿ ಸಂಜೆ. ನಾನು ಬೆಳಗ್ಗೆಯಿಂದ ನಾನು ನನ್ನ ತಂಗಿ ಉಪವಾಸ ಮಾಡಿದ್ವಿ. ಕಾಲೇಜ್ಗೂ ಹೋಗಿ ಬಂದೆ. ಅದಾದಮೇಲೆ ನಾನು ಟೆಂಪಲ್ಗೆ ಕೂಡ ಬಂದೆ. ಅಲ್ಲಿ ನಾನು, ಅಮ್ಮ, ನನ್ನ ತಂಗಿ ಎಲ್ಲ ಸೇರಿ ತುಪ್ಪದ ದೀಪನ ಹಚ್ತಾ ಇದ್ವಿ. ತುಪ್ಪದ ದೀಪದಲ್ಲಿ ಏನಂದರೆ ನೂರ ಎಂಟು ಹೆಳೆ ಇರೋವಂಥ ದೀಪ, ಅಂದರೆ ಬತ್ತಿನ ತೊಗೊಂಡು ಅದಕ್ಕೆ ತುಪ್ಪದ ದೀಪನ ಹಚ್ತಾ ಇದ್ವಿ. ಸೊ ಅಲ್ಲಿ ಎಷ್ಟು ಜನ ಬಂದಿದ್ರು ಅಂದರೆ ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಆ ಸನ್ನಿಧಿ ನೋಡೋದಕ್ಕೆ ಒಂದು ತುಂಬ ಖುಷಿಯಾಗಿತ್ತು. ಆ ದೇವ್ರನ್ನ ನೋಡೋಕ್ಕೆ ಒಂದು ಅದ್ಭುತವಾಗಿತ್ತು. ಸುತ್ತೇಳು ಲೋಕದ ನಿನ್ನ ಭಕ್ತರೆಲ್ಲ ಬಂದವರೇ, ಹೊನ್ನ ಹುತ್ತದ ಹೊಡೆಯ ದಾರಿ ತೋರಯ್ಯ, ಸತ್ಯ ಸ್ವರೂಪ ನಿತ್ಯ ನಿರ್ಮೂಲ ರೂಪ, ಹಾಕುವೆವು ನಿಮಗೆ ಸಾಂಬ್ರಾಣಿ ಧೂಪ, ಹಾಕುವೆವು ನಿಮಗೆ ಸಾಂಬ್ರಾಣಿ ಧೂಪವ, ಹಚ್ಚುವೆವು ನಿಮಗೆ ಕಡ್ಡಿ ಕರ್ಪೂರವ, ನೀಡಯ್ಯ ನಮಗೆ ನಿನ್ನ ದರ್ಶನದ ಭಾಗ್ಯವ ಅಂತ ಹೇಳ್ತಾ ದೇವರನ್ನ ದರ್ಶನ ಮಾಡ್ಕೊಳ್ಳಿ, ದೇವರನ್ನ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಸೊ ದೇವರನ್ನ ಕೂಡ ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಕ್ಯಾಮ್ರಾ ಕ್ಯಾಪ್ಚರಿಂಗ್ ಇರಲಿಲ್ಲ, ಅಂದರೆ ವೀಡಿಯೋ ಕ್ಯಾಪ್ಚರಿಂಗ್ ಇರಲಿಲ್ಲ, ಬಟ್ ಆದರೂ ನಾನು ನಿಮಗೋಸ್ಕರ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿಲ್ಲ ಅವರು ನನ್ನ ವ್ಲಾಗಲ್ಲೇ ದೇವರನ್ನ ನೋಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಅಲ್ಲಿ ತುಂಬ ಜನ ಅಂದರೆ ತುಂಬ ಜನ ತುಪ್ಪದ ದೀಪನ ಹಚ್ಚಿದ್ರು. ಸೊ ಮಾದಪ್ಪನ ನೋಡೋದಕ್ಕೆ ಒಂದು ಖುಷಿ, ಅದ್ಭುತ ಅಂತ ಹೇಳ್ಬೋದು. ಮಾದಪ್ಪ ಅಂತ ಹೆಸರು ಹೇಳಿದ್ರೇ ಸಾಕು, ಮೈಯಲ್ಲೆಲ್ಲ ಒಂಥರ ಶಕ್ತಿ ಬರುತ್ತೆ, ರೋಮಾಂಚನ ಆಗುತ್ತೆ. ಅದು ನಮ್ಮ ಮಾದೇಶ್ವರ ಸ್ವಾಮಿಗಿರುವಂಥ ಶಕ್ತಿ, ಪವರ್ ಅಂತ ಹೇಳ್ಬೋದು. ಸೊ ನಮ್ಮನ್ನು ಇವತ್ತಿನಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ದೇವ್ರು ಕಾಪಾಡ್ಕೊಂಡು ಬಂದಿದ್ದಾನೆ, ಇನ್ನು ಮುಂದಕ್ಕೂ ಕಾಪಾಡ್ಕೊತಾನೆ ಬರ್ತಾನೆ ಅಂತ ಹೇಳ್ತಾ ನಿಮಗೂ ದೇವರೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು, ನನ್ನ ಅಮ್ಮ, ನನ್ನ ತಂಗಿ ಎಲ್ಲ ಒಂದು ಸ್ವಲ್ಪ ವೀಡಿಯೋ ಮತ್ತು ಫೋಟೋಸ್ ತಗೊಳ್ತಾ ಇದ್ವಿ. ಅದಾದಮೇಲೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಚಿತ್ರಾನ್ನ ಮತ್ತು ಸಜ್ಜಿಗೆನ ಕೊಟ್ಟಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಸಿವಾಗಿದ್ದಕ್ಕೂ ಅದಕ್ಕೂ ಒಂಥರ ಅಮೃತನೇ ಸಿಕ್ತಂಗೆ ಆಗಿತ್ತು ಒಂದು ಕ್ಷಣ. ಸೊ ಕಣ್ಣಿಗೆ ಹೊತ್ಕೊಂಡು ತಿಂತೀವಿ, ಎಷ್ಟೋ ಜನಕ್ಕೆ ಇದು ಕೂಡ ಇರೋದಿಲ್ಲ. ನಮಗೆ ದೇವರು ಅಷ್ಟಾದರೂ ಕೊಡ್ತಾನಲ್ಲ ಅನ್ನೋ ಒಂದು ಖುಷಿ ತುಂಬ ಇದೆ. ಸೊ ದೇವ್ರ ಪ್ರಸಾದ ತಿನ್ನೋದ್ರಲ್ಲೇ ಒಂದು ಅದ್ಭುತ ಖುಷಿ ಅಂತ ಹೇಳ್ಬೋದು. ಸೊ ಫೈನಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಫೈನಲಿ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆಗೆ ಬಂದರೆ ನಮ್ಮನ್ನ welcome ಮಾಡೋದಕ್ಕೆ ನನ್ನ ಪಪ್ಪೀಸೇ ಸಾಕು, ಅವ್ರು ಇನ್ನೊಂದು ಥರ ದೇವರು ನಮ್ಮ ಬಾಳಲ್ಲಿ ಅಂತ ಹೇಳ್ಬೋದು. So we love them a lot. ನಾವು ನಾಯಿ ಥರ ಟ್ರೀಟ್ ಮಾಡಲ್ಲ ಯಾವತ್ತೂ ಅವ್ರನ್ನ, ನಮ್ಮ ಮನೆಯವ್ರ ಥರನೇ ಟ್ರೀಟ್ ಮಾಡಿದ್ದೀವಿ. ಸೊ ನನ್ನ ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ please do share, comment, subscribe. Love you all. Please keep supporting me. ಯುಗೆ ಯುಗೆ ಮಾದಪ್ಪ.